Hi, ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋಲಿ ಒಂದು ಸ್ವೀಟ್ recipe ನ ತೋರಿಸ್ತಾ ಇದ್ದೀನಿ, ಗುಲಾಬ್ ಜಾಮೂನ್ ಮಾಡೋದನ್ನು. ಈ ಥರದ್ದು ಸಾಫ್ಟಾಗಿ ಸ್ಪಾಂಜಾಗಿರುವಂಥ ಜಾಮೂನ್ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ. ಮನೆಯಲ್ಲಿ ಏನೇ ಒಂದು ಸಣ್ಣ ಪುಟ್ಟ ಫಂಕ್ಷನ್ ಇದ್ದರೂ ಕೂಡ ನಾವು ಮೊದಲು ಜಾಮೂನನ್ನು ಮಾಡಿರ್ತೀವಿ. ಹಾಗೆ ಇದು ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಈ ಥರ ಜಾಮೂನನ್ನು ನೀವು ಮೂರರಿಂದ ನಾಲ್ಕು ದಿವಸದ ತನಕ ಆರಾಮಾಗಿ ಇಟ್ಕೊಂಡ್ಬಿಟ್ಟು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ ಇವತ್ತು ಹೇಗೆ ಮಾಡೋದಂತ ನೋಡೋಣ.
ಸೊ ಜಾಮೂನ್ ಮಾಡೋದಕ್ಕೆ ನಾನಿಲ್ಲಿ ಎಮ್ ಟಿ ಆರ್ದು ರೆಡಿ ಮಿಕ್ಸ್ ಜಾಮೂನ್ ಪೌಡರನ್ನು ತೊಗೊಂಡಿದ್ದೀನಿ. ನೀವು ಇಲ್ಲಿ ಬೇರೆ ಯಾವ ಬ್ರ್ಯಾಂಡ್ದಾದರೂ ತೊಗೋಬೋದು. ಹೋಲ್ ಒಂದು ಪಾಕೆಟ್ ಇದೆ, ಅಂದರೆ ಒನ್ ಏಯ್ಟಿ ಗ್ರಾಮ್ದು ಪಾಕೆಟ್ ಅದು. ಅದಷ್ಟು ಎಲ್ಲ ನಾನು ಯೂಸ್ ಮಾಡ್ತಾಯಿದ್ದೀನಿ. ಪೌಡರನ್ನು ಒಂದು ಸತಿ ಈ ಥರ ನೀವು ಚಾಣಿಯಿಂದ ಚಾಳಸ್ಕೊಳ್ಳಿ.
ಯಾಕಂದರೆ ಪೌಡರ್ ಅದು ಒಳಗಡೆ ಸ್ವಲ್ಪ ಗಟ್ಟಿಯಾಗಿರುತ್ತೆ.
ಸೊ ಡೈರೆಕ್ಟಾಗಿ ನೀವು ಹಾಗೆ ಮಾಡಿದ್ರೆ ಜಾಮೂನಲ್ಲಿ ಕೂಡ ನಿಮಗೆ ಸ್ವಲ್ಪ ಗಟ್ಟಿ ಬರುತ್ತೆ. ಹಾಗಾಗಿ ನೀಟಾಗಿ ಅದನ್ನು ಒಂದು ಸತಿ ಈ ಥರ ಚಾಳನಿಂದ ಚಾಳಸ್ಕೊಂಡ್ರೆ ತುಂಬಾ ಒಳ್ಳೆಯದು. ನೆಕ್ಸ್ಟ್ ಇವಾಗ ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ ಪೌಡರನ್ನು ಹಾಕೋತಾ ಇದ್ದೀನಿ. ಅಂದರೆ ಕಾಜು ಮತ್ತು ಬಾದಾಮಿನ ಈ ಥರ ಮಿಕ್ಸರಲ್ಲಿ ಸ್ವಲ್ಪ ಪೌಡರ್ ಮಾಡಿಬಿಟ್ಟು ಹಾಕ್ಕೋತಾ ಇದ್ದೀನಿ. ಈ ಥರ ಪೌಡ್ರ್ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಇದು ಟೋಟಲಿ ಆಪ್ಷನಲ್ ಇದೆ, ನಿಮಗೆ ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ನಾನು ಮಕ್ಕಳಿಗೋಸ್ಕರ ಮಾಡ್ತಾ ಇರೋದ್ರಿಂದ ಯಾವಾಗೂ ಕೂಡ ನಾನು ಮಾಡಬೇಕಾದ್ರೆ ಸ್ವಲ್ಪ ಇದನ್ನು ಹಾಕಿರ್ತೀನಿ. ಹಾಗೆ ಒಂದು ಸ್ವಲ್ಪ ಏಲಕ್ಕಿ ಪೌಡರನ್ನು ಹಾಕ್ಕೋತಾ ಇದ್ದೀನಿ. sweet recipe ಅಂದರೆ ಏಲಕ್ಕಿ ಪೌಡರ್ ಕಂಪಲ್ಸರಿ ಹಾಕ್ಕೊಳ್ಳೇಬೇಕು, ಅದರಿಂದನೇ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನೆಲ್ಲ ಕೂಡ ನೀಟಾಗಿ ಒಂದು ಸರ್ತಿ ಕೈಯಿಂದ ಹಾಗೇ ಮಿಕ್ಸ್ ಮಾಡಿಕೊಂಡು ಇವಾಗ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕ್ಕೊಳ್ತಾ ಇವಾಗ ಇದನ್ನು ಕಲಿಸ್ಕೊಳ್ಳೋಣ. ಜಾಮೂನ್ ಇದು ಮಿಕ್ಸ್ ಕಲಿಸ್ಕೋಬೇಕಾದ್ರೆ ನೀವು ತುಂಬಾ ಹುಷಾರಾಗಿ ಕಲಿಸ್ಕೋಬೇಕು. ಜಸ್ಟ್ ಬರೀ ಲೈಟಾಗಿ ಹಾಗೆ ಬೆರಳಿಂದನೇ ಕಲಿಸ್ಕೊಳ್ಳಿ. ನೀವು ನಾರ್ಮಲಿ ಚಪಾತಿ ಹಿಟ್ಟೆಲ್ಲ ಕಲಿಸ್ಬೇಕಾದ್ರೆ ಯಾವ ಥರ ಕಲಿಸ್ತೀರಿ ನೋಡಿ, ಆ ಥರ ಇದನ್ನು ಕಲಸಂಗಿಲ್ಲ. ಜಸ್ಟ್ ಬರೀ ನಮ್ಮದು ಕೈ ಬೆರಳು ಏನಿರುತ್ತೆ ನೋಡಿ ಅದರಿಂದನೇ ಕಲಿಸ್ಕೊಳ್ಳಿ. ಇಲ್ಲಿ ನಾನು ಕಲಿಸ್ಬೇಕಾದ್ರೆ ಹಾಲನ್ನು ತೊಗೊಂಡಿದ್ದೀನಿ. ಸುಮಾರು ಒಂದು ಚಿಕ್ಕ ಕಾಫಿ ಲೋಟದಲ್ಲಿ ಒಂದು ಲೋಟ ಹಾಲಿದು, ನಾರ್ಮಲ್ ರೂಮ್ ಟೆಂಪ್ರೇಚರಲ್ಲಿ ಇರುವಂಥ ಹಾಲಿದೆ, ಅಂದರೆ ಕಾಸು ಆರಿಸಿರುವಂಥ ಹಾಲನ್ನೇ ತಗೊಳ್ಳಿ. ಕೆಲವೊಬ್ಬರೆಲ್ಲ ಇದಕ್ಕೆ ನೀರು ಕೂಡ ಹಾಕ್ತಾರೆ, ಆದರೆ sweet recipe ಇರೋದ್ರಿಂದ ನೀರಿಗಿಂತಲೂ ಹಾಲು ಹಾಕಿ ಮಾಡಿದ್ರೆ ಇನ್ನೂ ಟೇಸ್ಟಿಯಾಗಿರುತ್ತಲ್ಲ. ಸೊ ಹಾಗಾಗಿ ನಾನು ಯಾವಾಗೂ ಕೂಡ ಹಾಲನ್ನೇ ಹಾಕ್ತೀನಿ. ಹಾಲನ್ನು ನೀವು ಒಟ್ಟಿಗೆ ಒಂದೇ ಸರ್ತಿ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಸಾಫ್ಟಾಗಿ ಇದು ಡೋನ ಕಲಿಸ್ಕೋಬೇಕು. ಅಂದರೆ ನಾರ್ಮಲ್ ಚಪಾತಿ ಹಿಟ್ಟಿಗಿಂತಲೂ ಸ್ವಲ್ಪ ಸಾಫ್ಟಾಗಿ ಇದನ್ನು ಕಲಿಸ್ಕೊಳ್ಳಿ. ನೋಡಿ, ಜಸ್ಟ್ ಬರೀ ಈ ಥರ ಲೈಟಾಗಿ ಬೆರಳಿಂದನೇ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ತುಂಬ ಪ್ರೆಸ್ ಮಾಡಿ ಇದನ್ನು ನಾದಂಗಿಲ್ಲ, ಜಸ್ಟ್ ಬರೀ ಲೈಟಾಗಿ ಈ ಥರ ನಾದ್ಕೊಳ್ಳಿ.
ಸೊ ನೋಡಿ, ಅವಾಗೆ ಎಲ್ಲ ಕೈಗೆ ಮತ್ತು ಪಾತ್ರೆಗೆಲ್ಲ ಎಷ್ಟೊಂದೆಲ್ಲ ಹಿಟ್ಟು ಅಂಟ್ಕೊಂಡಿತ್ತು. ಸೊ ಸುಮ್ಮ ಈ ಥರ ಕಲಿಸ್ತಾ ಕಲಿಸ್ತಾ ತಾನಾಗಿ ತಾನೇ ಅದೆಲ್ಲ ಕೂಡ ಬಿಟ್ಕೊಳ್ಳುತ್ತೆ. ನೋಡಿ, ಈ ಥರ ಸಾಫ್ಟಾಗಿ ಇದು ಡೋನ ಕಲಿಸ್ಕೊಳ್ಳಿ. ಇವಾಗ ಇದು ಡೋ ರೆಡಿಯಾಗಿದೆ. ಒಂದು ಹತ್ತು ನಿಮಿಷ ನಾವು ಇದನ್ನು ರೆಸ್ಟ್ ಆಗೋದಕ್ಕೆ ಇಡೋಣ. ನೋಡಿ, ನಾನಿಲ್ಲಿ ಒಂದು ಲೋಟದಷ್ಟು ಹಾಲನ್ನು ತೊಗೊಂಡಿದ್ದೆ, ಅದರಲ್ಲಿ ಇನ್ನೂ ಇಷ್ಟು ಹಾಲು ಉಳಿದಿದೆ. ಜಾಸ್ತಿ ಹಾಲು ಕೂಡ ಇದಕ್ಕೆ ಬೇಕಾಗೋದಿಲ್ಲ ನಿಮಗೆ, ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ನೆಕ್ಸ್ಟ್ ಇವಾಗ ಪಾಕ ಮಾಡ್ಕೊಳ್ಳೋಣ. ಸೊ ಪಾಕ ಮಾಡೋದಕ್ಕೆ ನಾನು ಗ್ಯಾಸ್ ಮೇಲೆ ಒಂದು ಅಗಲ ಇರೋ ಪಾತ್ರೆನ ಇಟ್ಕೊಂಡಿದ್ದೀನಿ. ಸೊ ಇವಾಗ ಇದಕ್ಕೆ ಸುಮಾರು ಒಂದೂವರೆ ಬೌಲಷ್ಟು ಸಕ್ಕರೆನ ಹಾಕ್ಕೋತಾ ಇದ್ದೀನಿ. ಮತ್ತು ಒಂದೂವರೆ ಬೌಲ್ ಸಕ್ಕರೆಗೆ ಒಂದು ಮೂರು ಬೌಲಷ್ಟು ನೀರನ್ನು, ಅಂದರೆ ನೀವು ಸಕ್ಕರೆ ಎಷ್ಟು ತೊಗೊಂಡಿರ್ತೀರ ನೋಡಿ, ಅದ್ರದ್ದು ಡಬಲ್ ಕ್ವಾಂಟಿಟಿಯಲ್ಲಿ ನೀರನ್ನು ಹಾಕ್ಕೊಂಡು ಇದು ಪಾಕನ ಮಾಡ್ಕೊಳ್ಳಿ. ಇದು ಪರ್ಫೆಕ್ಟ್ ಮೆಜರ್ಮೆಂಟ್ ಇದೆ. ಅಂದರೆ ಒನ್ ಏಯ್ಟಿ ಗ್ರಾಮ್ ಏನು ಪಾಕೆಟನ್ನು ತೊಗೊಂಡಿರ್ತೀರ ಜಾಮೂನ್ದು, ಅದಕ್ಕೆ ಇಷ್ಟು ಸಕ್ಕರೆ ಪಾಕ ಕರೆಕ್ಟಾಗಿ ಆಗುತ್ತೆ. ಜಾಸ್ತಿನೂ ಆಗೋದಿಲ್ಲ, ಕಡಿಮೆನೂ ಬೀಳೋದಿಲ್ಲ. ಸೊ ಇವಾಗ ಸಕ್ಕರೆ ಚೆನ್ನಾಗಿ ಆ ನೀರಲ್ಲಿ ಕರಗೋ ತನಕ ನೀವು ಹಾಗೆ ಕಂಟಿನ್ಯೂಯಸ್ ಆಗಿ ಈ ಸ್ಪೂನಿಂದ ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೋತಾನೆ ಇರಿ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಇದಕ್ಕೆ ಹೈ ಫ್ಲೇಮಲ್ಲಿನೇ ಇಟ್ಕೊಳ್ಳಿ. ಒಂದು ಸರ್ತಿ ಸಕ್ಕರೆ ಎಲ್ಲ ಕರಗದ ಮೇಲೆ ಗ್ಯಾಸ್ ಫ್ಲೇಮ್ ಸ್ವಲ್ಪ ಮೀಡಿಯಮ್ಲೇ ಇಟ್ಕೊಂಡು ಇವಾಗ ಇದನ್ನು ಸ್ವಲ್ಪ ಒಂದು ಲೈಟಾಗಿ ಒಂದು ಎಳೆ ಪಾಕ ಬರೋ ತನಕ ಇದನ್ನು ಕುದಿಸ್ಕೋಬೇಕು. ಎಳೆ ಪಾಕ ಅಂತಂದರೆ ತುಂಬ ಜಾಸ್ತಿನೂ ಅಲ್ಲ, ಸೊ ಜಸ್ಟ್ ಬರೀ ಲೈಟಾಗಿ ಅದು ಸಕ್ಕರೆ ಪಾಕ ಏನಿದೆ ಅದು ನಮಗೆ ಕೈಗೆ ಅಂಟ್ಕೋಬೇಕು. ಸ್ವಲ್ಪ ಈ ಥರ ಅಂಟೋ ಥರ ಆದರೆ ಸಾಕು, ಅಷ್ಟು ಪಾಕ ಇದಕ್ಕೆ ಕರೆಕ್ಟಾಗಿ ಆಗುತ್ತೆ. ನಿಮಗೆ ಗೊತ್ತಾಗಲ್ಲ ಅಂದರೆ ಸೊ ಕರೆಕ್ಟಾಗಿ ನೀವು ಟೈಮ್ ಹಚ್ಚಿಬಿಟ್ಟು ಒಂದು ಏಳರಿಂದ ಎಂಟು ನಿಮಿಷದ ತನಕ ಇದನ್ನು ಕುದಿಸ್ಕೊಳ್ಳಿ. ಸೊ ಕರೆಕ್ಟಾಗಿ ಪಾಕ ನಿಮಗೆ ರೆಡಿಯಾಗಿರುತ್ತೆ. ನಾನಿಲ್ಲಿ ಜಸ್ಟ್ ಒಂದು ಲೈಟಾಗಿ ಎಳೆ ಪಾಕ ತೊಗೊಂಡು ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಅದನ್ನು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಸೊ ಸೊ ನೋಡಿ, ನಾನು ಹಿಟ್ಟನ್ನು ಒಂದು ಹತ್ತು ನಿಮಿಷ ನೆನೆಸ್ ನೆನೆಯೋದಕ್ಕೆ ಅಂತ ಇಟ್ಟಿದ್ದೆ. ಅಂದರೆ ಆ ಕಡೆ ಪಾಕ ಎಲ್ಲ ನಾವು ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಹಿಟ್ಟು ಕೂಡ ನೆಂದಿರುತ್ತೆ. ಇಷ್ಟು ನೀವು ಟೈಮ್ ಬಿಟ್ಟರೆ ಸಾಕು, ಜಾಸ್ತಿ ಹೊತ್ತು ತನಕ ಮತ್ತೆ ಏನು ಬಿಡೋದು ಬೇಕಾಗಲ್ಲ. ಇವಾಗ ಅದರಲ್ಲಿ ಒಂದು ಸ್ವಲ್ಪ ಹಿಟ್ಟನ್ನು ತೊಗೊಂಡ್ಬಿಟ್ಟು ಇವಾಗ ಇದ್ರದ್ದು ಉರುಳೆಗಳನ್ನು ಮಾಡ್ಕೋತಾ ಇದ್ದೀನಿ. ಉಳಿದಿರುವಂಥ ಹಿಟ್ಟು ಏನಿದೆ ಅದನ್ನು ಹಾಗೆ ನೀವು ಒಂದು ತಟ್ಟೆಯಿಂದ ಅಥವಾ ಒಂದು ಬಟ್ಟೆಯಿಂದ ಅದನ್ನು ಕವರ್ ಮಾಡಿ ಇಟ್ಕೊಳ್ಳಿ. ಅದು ಹಿಟ್ಟು ಡ್ರೈ ಆಗೋದಕ್ಕೆ ಬಿಡಬೇಡಿ. ಸ್ವಲ್ಪ ಹಿಟ್ಟು ಡ್ರೈ ಆದರೂ ಕೂಡ ನಿಮಗೆ ಜಾಮೂನ್ ಸರಿಯಾಗಿ ಬರೋದಿಲ್ಲ. ಸೊ ಹಾಗಾಗಿ ನೀಟಾಗಿ ಕವರ್ ಮಾಡಿಕೊಂಡು ಈ ಥರದ್ದು ಸಣ್ಣ ಸಣ್ಣ ಉರುಳೆಗಳನ್ನು ಮಾಡಿಕೊಂಡು ಈ ಥರ ರೌಂಡ್ ಶೇಪಲ್ಲಿ ಮಾಡ್ಕೊಳ್ಳಿ. ಸ್ವಲ್ಪ ಲೈ ಕೈಯಿಂದನೇ ಜೋರಾಗಿ ಈ ಥರ ಪ್ರೆಸ್ ಮಾಡ್ತಾ ಅದನ್ನು ರೌಂಡ್ ಮಾಡ್ಕೊಳ್ಳಿ. ನೀಟಾಗಿ ಪರ್ಫೆಕ್ಟಾಗಿ ಅದು ರೌಂಡ್ ಆಗಿಬಿಡುತ್ತೆ ನಿಮಗೆ. ಸ್ವಲ್ಪ ಕೂಡ ಎಲ್ಲಿ ನಿಮಗೆ ಕ್ರ್ಯಾಕ್ ಬರೋದಿಲ್ಲ. ನಿಮಗೆ ಯಾವ ಸೈಜ್ಗೆ ಬೇಕು ಆ ಸೈಜ್ಗೆ ನೀವು ಈ ಜಾಮೂನನ್ನು ಮಾಡ್ಕೋಬೋದು. ನಾನಿಲ್ಲಿ ಒಂದು ಮೀಡಿಯಮ್ ಸೈಜಲ್ಲಿ ಮಾಡ್ತಾಯಿದ್ದೀನಿ. ಹಾಗೆ ಶೇಪು ಕೂಡ ಅಷ್ಟೇ, ನಿಮ್ಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ಈ ಥರ ಎಲ್ಲ ಜಾಮೂನೆಲ್ಲ ರೆಡಿ ಮಾಡಿ ಇಟ್ಕೊಂಡು ನೆಕ್ಸ್ಟ್ ಇವಾಗ ಇದನ್ನು ಫ್ರೈ ಮಾಡ್ಕೊಳ್ಳೋಣ.
ಸೊ ಜಾಮೂನನ್ನು ಫ್ರೈ ಮಾಡಬೇಕಾದ್ರೆ ಎಣ್ಣೆ ಕೂಡ ಅಷ್ಟೇ ಜಾಸ್ತಿ ಬಿಸಿ ಇರಬಾರ್ದು. ಒಂದು ಮೀಡಿಯಮ್ ಹೀಟಲ್ಲಿ ಎಣ್ಣೆನ ಬಿಸಿ ಮಾಡಿಕೊಂಡು ಈ ಥರ ಕಡೆಯಲ್ಲಿ ನಿಮಗೆ ಎಷ್ಟು ಜಾಮೂನ್ ಹಾಕ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೋ ಅಷ್ಟು ಜಾಮೂನನ್ನು ನೀವು ಎಟ್ ಎ ಟೈಮನ್ನು ಹಾಕ್ಕೊಳ್ಳಿ. ಈ ಥರ ಎಲ್ಲ ಜಾಮೂನ್ ಹಾಕಿದ ತಕ್ಷಣ ಇಮಿಡಿಯೇಟ್ಲಿ ನೀವು ಇದಕ್ಕೆ ಟರ್ನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಜಸ್ಟ್ ಹಾಗೇ ಒಂದು ನಿಮಿಷ ಬಿಟ್ಬಿಡಿ, ಅದು ತಾನಾಗಿ ತಾನೇ ಈ ಥರ ಮೇಲೆ ಬರುತ್ತೆ ನಿಮಗೆ. ಎಲ್ಲ ಜಾಮೂನ್ ಈ ಥರ ಮೇಲೆ ಬಂದ ಮೇಲೆ ಆವಾಗ ನೀವು ಇದನ್ನು ನಿಧಾನಕ್ಕೆ ಒಂದು ಸ್ಪೂನಿಂದ ಈ ಥರ ಟರ್ನ್ ಮಾಡ್ಕೊಳ್ತಾ ಫ್ರೈ ಮಾಡ್ಕೋಬೇಕು. ಕಂಟಿನ್ಯೂಯಸ್ ಆಗಿ ಈ ಥರ ನೀವು ಸ್ಪೂನನ್ನು ಆಡಿಸ್ತಾನೆ ಇರಿ, ಅಂದರೆ ಅದೆಲ್ಲ ಕಡೆಯಿಂದ ಚೆನ್ನಾಗಿ ಈವನ್ನಾಗಿ ನಿಮಗೆ ಜಾಮೂನ್ ಬಂದುಬಿಟ್ಟು ಫ್ರೈ ಆಗುತ್ತೆ. ಸೊ ಇಲ್ಲ ಅಂದರೆ ನೀವು ಹಾಗೇ ಬಿಟ್ಟು ಬಿಟ್ಟರೆ ಜಾಮೂನ್ ಬರೀ ಒಂದು ಕಡೆಯಿಂದ ಮಾತ್ರ ಚೆನ್ನಾಗಿ ಅದು ಬ್ರೌನ್ ಕಲರ್ ಬಂದಿರುತ್ತೆ, ಹಾಗೆ ಇನ್ನೂ ಒಂದು ಕಡೆಯಿಂದ ಹಾಗೇ ವೈಟ್ ಕಲರಲ್ಲೇ ಉಳ್ಕೊಂಡಿರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಎಲ್ಲ ಕಡೆಯಿಂದ ಈವನ್ ಕಲರ್ ಬರಬೇಕು ಅಂದರೆ ಸೊ ನೋಡಿ ಈ ಥರ ಸ್ಪೂನಿಂದ ನೀವು ಅದನ್ನು ಹಾಗೆ ಟರ್ನ್ ಮಾಡ್ತಾನೆ ಇರಬೇಕು. ಸೊ ಆವಾಗ ಪರ್ಫೆಕ್ಟಾಗಿ ಎಲ್ಲ ಕಡೆಯಿಂದ ಈವನ್ನಾಗಿ ಚೆನ್ನಾಗಿ ಅದು ಫ್ರೈ ಆಗಿಬಿಡುತ್ತೆ. ಸೊ ನೋಡಿ, ನಾನು ಇಷ್ಟು ಜಾಮೂನ್ದು ಕಲರ್ ಬರೋ ತನಕ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಇಲ್ಲ ನಿಮಗೆ ಇದಕ್ಕಿಂತ ಇನ್ನೂ ಸ್ವಲ್ಪ ಡಾರ್ಕ್ ಕಲರ್ ಬೇಕು ಅಂತ ಅಂದರೆ ಮತ್ತೆ ಇನ್ನೂ ಒಂದು ಒಂದು ನಿಮಿಷ ನೀವು ಇದನ್ನು ಚೆನ್ನಾಗಿ ಡಾರ್ಕ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಸೊ ನನಗೆ ಇಷ್ಟು ಕಲರ್ ಬರೋ ತನಕ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೆಕ್ಸ್ಟ್ ಇವಾಗ ಮತ್ತೆ ಇನ್ನೂ ಒಂದು ಬ್ಯಾಚಲ್ಲಿ ಕೂಡ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ಯಾವಾಗೂ ಕೂಡ ಅಷ್ಟೇ ಜಾಮೂನ್ ಫ್ರೈ ಮಾಡುವಾಗ ನೀವು ಗ್ಯಾಸ್ ಫ್ಲೇಮ್ ಬಂದುಬಿಟ್ಟು ಸ್ವಲ್ಪ ಮೀಡಿಯಮ್ಲಿನೇ ಇಟ್ಕೊಂಡು ನಿಧಾನಕ್ಕೆ ಫ್ರೈ ಮಾಡ್ಕೊಳ್ಳಿ. ನೀವು ಎಷ್ಟು ಚೆನ್ನಾಗಿ ಇದು ಜಾಮೂನನ್ನು ಫ್ರೈ ಮಾಡ್ಕೋತೀರಾ ಅಷ್ಟು ಜಾಮೂನ್ ನಿಮ್ಮದು ಪರ್ಫೆಕ್ಟಾಗಿ ಬರುತ್ತೆ. ಚೆನ್ನಾಗಿ ಒಳಗಡೆಯಿಂದ ಕೂಡ ಬೆಂದಿರುತ್ತೆ ಅದು. ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಜಾಮೂನ್ ಒಳಗಡೆಯಿಂದ ಹಾಗೆ ಹಸಿ ಹಸಿ ಉಳ್ಕೊಂಡು ಉಳ್ಕೊಂಡಿರುತ್ತೆ. ಈ ಥರ ಜಾಮೂನ್ ಉಣ್ಕೊಳ್ಳೋದಕ್ಕೆ ಮೇನ್ ಕಾರಣ ಅಂದರೆ ನೀವು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಂಡಿರಲ್ಲ. ಸೊ ಇವಾಗ ಎಲ್ಲ ಜಾಮೂನ್ ಫ್ರೈ ಮಾಡ್ಕೊಂಡಾದಮೇಲೆ ಇವಾಗ ನೆಕ್ಸ್ಟ್ ಇದನ್ನು ಪಾಕಕ್ಕೆ ಹಾಕೋತಾ ಇದ್ದೀನಿ. ಪಾಕ ನಾನು ಮುಂಚೆನೇ ಮಾಡಿಟ್ಟಿದ್ದೆಲ್ಲ, ಸ್ವಲ್ಪ ಪಾಕ ತಣ್ಣಗಾಗಿತ್ತು, ಆದರೆ ಜಾಮೂನ್ ಮಾತ್ರ ಚೆನ್ನಾಗಿ ಬಿಸಿ ಇತ್ತು. ಈ ಥರ ಎರಡರಲ್ಲಿ ಒಂದು ಯಾವುದಾದ್ರೂ ಬಿಸಿ ಇದ್ದರೆ ಸಾಕಾಗುತ್ತೆ ನಿಮಗೆ. ಇವಾಗ ಪ್ಲೇಟಿಂದ ಅದನ್ನು ಕವರ್ ಮಾಡಿ ಒಂದು ಮೂರಿಂದ ನಾಲ್ಕು ಗಂಟೆ ತನಕ ನೀವು ಅದನ್ನು ಹಾಗೇ ಬಿಟ್ಟುಬಿಡಿ. ಮಿನಿಮಮ್ ನಾಲ್ಕು ಗಂಟೆ ಬೇಕು ಪಾಕ ಎಲ್ಲ ಚೆನ್ನಾಗಿ ಅಬ್ಸರ್ವ್ ಆಗೋದಕ್ಕೆ. ನಾನು ಇದನ್ನು ಓವರ್ ನೈಟ್ ಇಟ್ಟಿದ್ದೆ, ಅಂದರೆ ಸಂಜೆ ನಾನು ಮಾಡಿಬಿಟ್ಟು ಪಾಕದಲ್ಲಿ ಹಾಕಿಟ್ಟಿದ್ದೆ. ನೆಕ್ಸ್ಟ್ ಡೇ ಬೆಳಿಗ್ಗೆಗೆ ನಾನಿವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಡೇ ಬೆಳಿಗ್ಗೆ ಅನ್ನೋಷ್ಟರಲ್ಲಿ ಪಾಕ ಎಲ್ಲ ಚೆನ್ನಾಗಿ ಎಳ್ಕೊಂಡಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ಅಂತ. ಸೊ ನೀವು ಕೂಡ ಖಂಡಿತವಾಗ್ಲೂ ಮನೆಯಲ್ಲಿ ಈ recipe ನ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಪರ್ಫೆಕ್ಟಾಗಿ ಜಾಮೂನನ್ನು ನೀವು ಮಾಡ್ಬೋದು. Thank you so much for watching.